ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಹೇಳಿ. ನನ್ನ ಹೆಸರು ಹನೀಫ್ ಅಂತ.
ಹನೀಫ್. ಯಾವ ಊರು ಸರ್ ನಿಮ್ಮದು?
ನಮ್ಮ ಚನ್ನರಾಯಪಟ್ಟಣ ಬಾಗೂರು ರೋಡು.
ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ ನಿಮ್ಮ ಪ್ರಕಾರ? ಯಾರು ಗೆಲ್ಲಬೇಕು?
ಕಾಂಗ್ರೆಸ್ ಗೆಲ್ಬೇಕು ಸರ್.
ಯಾಕೆ ಸರ್ ಕಾಂಗ್ರೆಸ್ಸು?
ಕಾಂಗ್ರೆಸ್ ಇದ್ದಾಗ ಇಷ್ಟೊಂದು ಬರಗಾಲ ಇತ್ತಿಲ್ಲ.
ಹ್ಞೂ
ಇದರಲ್ಲಿ ಈಗ ಬಿ ಜೆ ಪಿ ಬಂದ್ಬಿಟ್ಟು ಎಲ್ಲ ತುಂಬ ಕಾಸ್ಟ್ಲಿ ಆಗಿದೆ.
ಹ್ಞೂ
ಯಾವುದೊಂದು ವಸ್ತು ನಾವು ಖರೀದಿ ಮಾಡೋಕ್ಕಾಯ್ತಾ ಇಲ್ಲ, ವ್ಯವಹಾರಗಳಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಈಗ ಆಟೋ ಓಡಿಸ್ತಾ ಇದ್ದೀವಿ, ಹೀಗೆ ಅಂತಲ್ಲ, ಬಿ ಜೆ ಪಿ ಬಂದಾಗ್ಲಿಂದನೂ ಏನು ದುಡಿಮೆ ಇಲ್ಲ, ಸಾಲ ತಲೆ ಮೇಲೆ ಹೊತ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸರ್ಕಾರಕ್ಕೂ ಸಾಲ, ನಮಗೂ ಸಾಲ.
ಹ್ಞೂ
ಹಂಗಾಗಿ ಜೀವನ ತುಂಬ ಕಷ್ಟ ಆಗ್ಬಿಟ್ಟಿದೆ.
ಹ್ಞೂ
ಯಾ ಯಾವುದ್ರಲ್ಲೂ ಒಂದು ಒಳ್ಳೇದಿಲ್ಲ ಅಷ್ಟೇ.
ಹ್ಞೂ ಹಂಗಾಗಿ ಹಾಂ ಹ್ಞೂ
ಬರೀ ಬರೀ ಜಾತಿ ಭೇದ, ಹಿಂದೂ ಮುಸ್ಲಿಮು, ಪಾಕಿಸ್ತಾನ ಇಂಡಿಯಾ, ಇದೇ ಇದೇ ನಡೀತಾ ಇರೋದು ಹೊರತು ಬೇರೆ ಯಾವುದು ಒಳ್ಳೆ ಕೆಲಸ ಅಂತೂ ಆಯ್ತಾ ಇಲ್ಲ.
ಹ್ಞೂ ಹ್ಞೂ
ಅಭಿವೃದ್ಧಿ ಕಡೆ ಜ್ಞಾನ ಕೊಡ್ತಾ ಇಲ್ಲ.
ಹ್ಞೂ
ಸಿಕ್ಕಾಪಟ್ಟೆ ಜನ ಕೆಲಸ ಇಲ್ದಲೆ ಸಾಯ್ತಾ ಇದ್ದಾರೆ.
ಹ್ಞೂ
ನೋಡಿ, ಹೊರದೇಶದಿಂದ ಎಲ್ಲ ಬಂದು ಇಲ್ಲಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ.
ಹ್ಞೂ
ಕರ್ನಾಟಕದವ್ರಿಗೆ ಆದ್ಯತೆ ಇಲ್ಲ. ಎಲ್ಲ ಕಡೆನೂ ಅಷ್ಟೇ, ಎಲ್ಲ ಆ ಕಡೆ ಹೊರಗಡೆ ಊರಿನವರೇ ಕೆಲಸ ಮಾಡ್ತಾ ಇರೋದು.
ಹ್ಞೂ
ಕರ್ನಾಟಕದವ್ರಿಗೆ ಯಾರಿಗೂ ದುಡಿಮೆ ಇಲ್ಲ.
ಹ್ಞೂ
ರೈಲ್ವೆಲಾಗಲಿ ಬ್ಯಾಂಕಲ್ಲಾಗಲಿ ಪ್ರತಿಯೊಂದು ಸರ್ಕಾರಿ ಕೆಲಸದಲ್ಲಿ ಹೊರಗಡೆ ಊರಿನವ್ರೆ, ಕರ್ನಾಟಕದವ್ರಿಗೆ ಏನು ಕೆಲಸನೇ ಇಲ್ಲ ಇಲ್ಲಿ.
ಹ್ಞೂ
ಆ ರೀತಿ ಆಗಿದೆ.
ಸೊ ಹೊರಗಡೆಯಿಂದ ಬಂದಿರೋರಿಗೆ ಕೆಲಸ ಕೊಡ್ತಾ ಇದ್ದಾರೆ ಅಂತ ನಿಮ್ಮ ನೀವು ಹೇಳ್ತಿದ್ದೀರಾ?
ಕೆಲಸ ಅವ್ರಿಗೆ ಕೊಡ್ತಾ ಇದ್ದಾರೆ.
ಹಾಂ, ಗೆಲ್ತಾರೆ ಹಂಗಾದ್ರೆ ಶ್ರೇಯಸ್ ಪಟೇಲು?
ಶ್ರೇಯಸ್ ಪಟೇಲ್ ಗೆಲ್ತಾರೆ ಸರ್, ಮಾಡ್ತೀವಿ.
ಹ್ಞೂ, ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲ? Okay, thank you sir. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್. ಮಿಥುನ್ ಗೌಡ.
ಯಾವ ಊರು ನಿಮ್ಮದು?
ಸರ್, ದಂಡಿನಹಳ್ಳಿ ಹೋಬಳಿ, ಅಣ್ಣೇನಹಳ್ಳಿ.
ಅಣ್ಣನಹಳ್ಳಿ.
ಹಾಂ
ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಯಾರು ಗೆಲ್ಲಬೇಕು ನಿಮ್ಮ ಪ್ರಕಾರ?
ಸರ್, ಈ ಸರಿ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿರೋ ಪ್ರಜ್ವಲ್ ರೇವಣ್ಣ ಗೆಲ್ಲಬೇಕು.
ಯಾಕೆ ಸರ್?
ಸರ್, ಅಭಿವೃದ್ಧಿ ಕಡೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ.
ಹ್ಞೂ
ಈ ಜಿಲ್ಲೆಗೆ ಅವ್ರ ತಂದೆ ಕೊಡುಗೆ ಅಪಾರ ಇದೆ, ಅವ್ರ ತಾತನ ಕೊಡುಗೆ ಅಪಾರ ಇದೆ.
ಹ್ಞೂ
ಅವ್ರು ಕಟ್ಟಿರೋ ಬಿಲ್ಡಿಂಗ್ಗೆ, ಅವ್ರು ಮಾಡಿರೋ ರೋಡ್ಗೆ ಮತ್ತೊಂದು ಸರಿ ಟಾರ್ ಹಾಕೋಕ್ಕಾಗಲ್ಲ, ಮತ್ತೊಂದು ಸರಿ ಬಿಲ್ಡಿಂಗ್ಗೆ ಪೇಂಟ್ ಹೊಡೆಯೋಕ್ಕಾಗಲ್ಲ.
ಹ್ಞೂ
ಇವಾಗ ಶ್ರೇಯಸ್ ಪಟೇಲ್ ಅಭ್ಯರ್ಥಿ ಆಗಿದ್ದಾರೆ.
ಹ್ಞೂ
ಅಭ್ಯರ್ಥಿ ಆಗಿಬಿಟ್ಟು ನಮ್ಮ ಹೋಬ್ಳಿಲಿ, ನಾವು ದಂಡಿನಹಳ್ಳಿ ಹೋಬ್ಳಿಗೆ ಸೇರಿರೋ, ನಮ್ಮ ದಂಡಿನಹಳ್ಳಿ ಹೋಬ್ಳಿಲಿ ಜಿಲ್ಲಾ ಪಂಚಾಯತಿಂದ ಆಯ್ಕೆ ಆಗಿದ್ರು.
ಹ್ಞೂ
ಒಂದು ಅನುದಾನನ ಅವ್ರದ್ದು ಅಂತ ಗ್ರ್ಯಾಂಟಲ್ಲಿ ಒಬ್ಬ ಇಂಜಿನಿಯರ್ ನಿಂತ್ಕೊಂಡಿದ್ದು ಶ್ರೇಯಸ್ ಪಟೇಲ್ ಅನುದಾನ ಅಂತ ಒಂದೇ ಒಂದಿಂದಲೂ ನಾವು ಓಟ್ ಹಾಕಿದ್ದು, ಯಾವ ಪಾರ್ಟಿ ಹಾಕಿದ್ದು ಸೆಕೆಂಡ್ರಿ.
ಹ್ಞೂ
ಹಂಗಾಗಿ ಅವನದು ಅನುದಾನ ಬಂದಿದೆ ಅಂತ ಒಂದೇ ಒಂದಿಂದಲೂ ಒಂದು ಯಾವುದೋ ಹಳೆ ಬಿಲ್ಡಿಂಗು, ಪಶು ಆಸ್ಪತ್ರೆ ಗಲೀಜಾಗಿದೆ, ಅದಕ್ಕೊಂದು ಬಿಲ್ಡಿಂಗ್ಗೆ ಒಂದು ಅನುದಾನ ಬರುತ್ತೆ, ಅದಕ್ಕೆ ಪೇಂಟ್ ಹೊಡೆಯೋಕ್ಕಾಗಿಲ್ಲ ಅವನ ಕೈಲಿ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಅದೊಂದು ಇಶ್ಯೂ ಆಗಿದೆ. ಮತ್ತಿನ್ನೊಂದು ಏನಾಗಿದೆ, ಕೆ ಎನ್ ರಾಜಣ್ಣ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಮೇಲೆ ಉಸ್ತುವಾರಿ ಮಂತ್ರಿ ಆದಮೇಲೆ ಅವ್ರದ್ದು ಬರೀ ಕಾಂಗ್ರೆಸ್ಗೆ ಒತ್ತು ಕೊಡ್ತಾರೆ.
ಹ್ಞೂ
ಯಾರು ನಮ್ಮ ಜೆ ಡಿ ಎಸ್ಸಿಂದ ಗೆದ್ದರೆ ಅವ್ರನ್ನ ಯಾವುದು ಕರೆಯೋದೇ ಅಲ್ಲ.
ಹ್ಞೂ
ಬರೀ ಅವ್ರ ಪಾರ್ಟಿಲಿ ಯಾರು ಡಿಫರೆಂಟ್ ಕ್ಯಾಂಡಿಡೇಟ್ ಅವ್ರನ್ನೇ ಕರೆದು ಇದು ಮಾಡೋದು. ಇವಾಗ ಅವ್ರನ್ನ ಸೇರಿಸ್ಕೊಂಡೆಯ ತುಮಕೂರಿಗೆ ನೀರು ಬಿಟ್ಟಿದ್ದಾರೆ.
ಹ್ಞೂ
ಇವಾಗ ಹಿಂದೆ ಒಂದ್ಸರಿ ಹೇಳ್ತಿದ್ರು ಕರ್ನಾಟಕ ಹಾಸ್ ಹಾಸನ ಆಗುತ್ತೆ, ತಮಿಳ್ನಾಡು ತುಮಕೂರು ಆಗುತ್ತೆ ಅಂತ. ಅದನ್ನ ಕೆ ಎನ್ ರಾಜಣ್ಣ ಇಲ್ಲಿಗೆ ಏನೋ ಹಾಸನ ಜಿಲ್ಲೆ ಕಾಲಿಟ್ಬಿಟ್ಟು ನಿಜ ಅಂತ ಪ್ರೂವ್ ಮಾಡಿದ್ದಾರೆ ಅದನ್ನ.
ಹ್ಞೂ
ಹಂಗಾಗಿ ಈ ಜಿಲ್ಲೆ ಜನ ಕೆ ಎನ್ ರಾಜಣ್ಣಗೆ ವಿರೋಧ ಮಾಡಿ ಕಾಂಗ್ರೆಸ್ ಕೆ ಎನ್ ರಾಜಣ್ಣ ಅಂತ ಗೊತ್ತಾಗಿ ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ಗೆ ಒಬ್ಬ ಮತ ಹಾಕಲ್ಲ.
ಹ್ಞೂ
ಯಾಕೆಂದರೆ ಕೆ ಎನ್ ರಾಜಣ್ಣ ಈ ಜಿಲ್ಲೆ ಜನಗಳನ್ನ, ರೈತರನ್ನ ಕಡೆಗಣಿಸಿದರೆ ದನಗಳಿಗೆ ಕುಡಿಯೋಕ್ಕೆ ನೀರಿಲ್ಲ, ಹಂಗಾಗಿ ಕೆ ಎನ್ ರಾಜಣ್ಣ ಕಡೆಯಿಂದ ಕಾಂಗ್ರೆಸ್ಸು ಯಾವುದೇ ಥರದ ಮುಂದಕ್ಕೆ ಬಂದಿಲ್ಲ.
ಹ್ಞೂ
ಹಂಗಾಗಿ ಎಲ್ಲ ಹಿಂದೆ ತಿಳಿದಿದ್ದಾರೆ. ಹಂಗಾಗಿ ಯಾರು ಓಟ್ ಹಾಕಲ್ಲ ಕಾಂಗ್ರೆಸ್ಗೆ. ಮತ್ತೆ ಪ್ರಜ್ವಲ್ ರೇವಣ್ಣ ಆಯ್ಕೆಯಾಗಿ ಈ ಜಿಲ್ಲೆಗೆ ಸಾಕಷ್ಟು ಅನುದಾನ ತಂದು ದೇವೇಗೌಡರು, ರೇವಣ್ಣರು, ಕುಮಾರಸ್ವಾಮಿ ಅವರು ಈ ಜಿಲ್ಲೆಯ ಶಾಸಕರುಗಳನ್ನ ಎಲ್ಲರನ್ನೂ ಒತ್ತಾಗಿ ತಗೊಂಡೋಗಿ ಕೇಂದ್ರದಿಂದ ಅನುದಾನ ಎಷ್ಟು ಬೇಕಾದರೂ ತಂದು ಎಷ್ಟು ಫ್ಲೇವರ್ ಬೇಕಾದ್ರೂ ಮಾಡಿ ಮತ್ತೆ ಇನ್ನೂ ಫ್ಲೇವರ್ಗಳು ಸ್ಯಾಂಕ್ಷನ್ ಆಗಿದ್ದಾವೆ.
ಹ್ಞೂ
ನೀತಿ ಸಮಿತಿ ಆಗಿರೋದ್ರಿಂದ ಯಾವುದನ್ನು ಗುದ್ಲಿ ಪೂಜೆ ಮಾಡಿಲ್ಲ, ಮುಂದೆ ಆಗುತ್ತೆ. ಈ ಅಭಿವೃದ್ಧಿಯ ಮುಂದಿನ ಸರಿ ನೋಡಿ ಮತ್ತೆ ಇನ್ನು ಮುಂದೆ ಲೋಕಸಭೆಗೆ ಪ್ರಜ್ವಲ್ ರೇವಣ್ಣ ಮತ್ತೆ ಆಯ್ಕೆ ಆಗ್ತಾರೆ ಅಂತ ತಿಳ್ಸೋಕೆ ಇಷ್ಟಪಡ್ತೀನಿ sir.
ಹ್ಞೂ Okay, thank you.